ಹರಿರಾಮ್ ನೇತೃತ್ವದಲ್ಲಿ ಭಾರತೀಯ ಪರಿವರ್ತನಾ ಸಂಘ, ಜೈ ಭೀಮ್ ಅಭಿವೃದ್ಧಿ ಸಂಸ್ಥೆ ಪಾವಗಡ ಮತ್ತು ವೀರ ಭಗತ್ರಾಯ್ ಚಿತ್ರತಂಡ ವತಿಯಿಂದ ವೈದ್ಯರು ಸೂಚಿಸಿದ ಶಿಬಿರಾರ್ಥಿಗಳಿಗೆ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮ ಭಾನುವಾರ ಪಾವಗಡದ ನ್ಯಾಯದ ಗುಂಟೆಯಲ್ಲಿ ನಡೆಯಿತು. ಚಲನಚಿತ್ರ ನಟ ಚೇತನ್, ಧೀರ ಭಗತ್ರಾಯ್ ಚಿತ್ರದ ನಿರ್ದೇಶಕರಾದ ಕರ್ಣನ್ ಸೇರಿದಂತೆ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಪಿಎಸ್ನ ಅಧ್ಯಕ್ಷರಾದ ಹರಿರಾಮ್ ರವರು, ಕರ್ನಾಟಕ ರಾಜ್ಯದಲ್ಲಿ ಪಾವಗಡ ಹಿಂದುಳಿದ ತಾಲೂಕು. ಇಲ್ಲಿನ ಯುವಕರು ಇಲ್ಲಿ ಉದ್ಯೋಗ ಸಿಗದೆ ದೂರದ ಊರುಗಳಿಗೆ ದುಡಿಯಲು ಹೋದರೆ ಶಿಕ್ಷಣ, ಆರೋಗ್ಯದ ವಿಷಯದಲ್ಲೂ ಪಾವಗಡ ಹಿಂದುಳಿದಿದೆ. ಇಂತಹ ಪಾವಗಡದಲ್ಲಿ ಒಂದಷ್ಟು ಜನಪರ ಕೆಲಸವನ್ನು ಮಾಡುವುದಕ್ಕೆ ನಾವು ಸಿದ್ಧರಾಗಿದ್ದೇವೆ ಎಂದು ಹೇಳಿದ್ದಾರೆ.
ಅದೇ ಅದೇ ಸಮಸ್ಯೆ ಟೀಚರ್. ಯಾಕಂದ್ರೆ ಯಾಕೆ ಟೀಚರ್ಗಳಿಲ್ಲ ಅಂದ್ರೆ ಅವ್ರು ಚೆನ್ನಾಗ್ ಗೊತ್ತು, ನೀವ್ ಯಾರು ಕೇಳಲ್ಲ ಅವ್ರನ್ನ. ಇವ ನೀವೇನಾದ್ರು ಪ್ರಶ್ನೆ ಮಾಡ್ತೀನಿ ಅಂದ್ರೆ ಎಲ್ಲ ವ್ಯವಸ್ಥೆ ನಿಮ್ಗೆ ಸಿಗ್ತದೆ. ನೀವು ಮೇಷ್ಟ್ರು ಇಲ್ದಿದ್ರು ಕೇಳಲ್ಲ, ಡಾಕ್ಟರ್ ಇಲ್ದಿದ್ರು ಕೇಳಲ್ಲ, ನಿಮ್ ಡಿಪೋಲ್ ಅಕ್ಕಿ ಇಲ್ದಿದ್ರು ನೀವು ಕೇಳಲ್ಲ. ಹಾಗಾಗಿ ಅವ್ರು ಚೆನ್ನಾಗ್ ಗೊತ್ತು, ಇವ್ರು ಏನು ಕೇಳಲ್ಲ ಬಿಡಿ, ಏನ್ ಮಾಡಿದ್ರು ನಡೀತದೆ ಅಂತೇಳಿ ನಿಮ್ ಮಕ್ಳಿಗೆ ಮೇಷ್ಟ್ರುಗಳೇ ಇಲ್ಲ. ಸೊ ಮೇಷ್ಟ್ರುಗಳೇ ಇಲ್ದೇ ಇರ್ತಕ್ಕಂಥ ಶಾಲೆಗಳಲ್ಲಿ ಎಂತ ವಿದ್ಯಾರ್ಥಿಗಳನ್ನ ನಾವು ತಯಾರು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಇನ್ನೊಂದು ಕಡೆ ಉದ್ಯೋಗ, ನಾನು ಹೇಳ್ದಾಗೆ ಭೂಮಿ ಇಲ್ಲ, ಇಲ್ಲಿ ಬೇರೆ ಕಾರ್ಖಾನೆಗಳಿಲ್ಲ, ಉದ್ಯೋಗ ಇಲ್ಲ, ಸ್ವಂತ ವ್ಯಾಪಾರ ಮಾಡೋಣ ಅಂದ್ರೆ ಬಂಡವಾಳ ಇಲ್ಲ. ಸೊ ಹುಡುಗರು ಆಟೋಮೆಟಿಕ್ ಆಗಿ ಈಗ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಮಗನ್ಸಿದ್ದು, ನಾನೊಬ್ಬ ವಕೀಲನಾಗಿ, ಒಬ್ಬ ಹೋರಾಟಗಾರನಾಗಿ ನನಗನ್ಸಿದ್ದು, ಇಷ್ಟು ಸಮಸ್ಯೆಗಳಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಇಷ್ಟು ಇಷ್ಟು ಬಡತನ, ಅನಕ್ಷರತೆ, ರೋಗ, ನಿರುದ್ಯೋಗ ತಾಂಡವಾಡ್ತಾ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಏನಾದ್ರೂ ಮಾಡ್ಬೇಕು ಅಂತೇಳಿ ನಾವು ನಮ್ಮ ಎಲ್ಲ ಪಾವಗಡದ ಅನೇಕ ಸ್ನೇಹಿತರ ಜೊತೆ ಸೇರ್ಕೊಂಡು ಮಾತಾಡಿ, ಇಲ್ಲಿ ಇನ್ನು ಮುಂದೆ ನಾವೇನಾದ್ರೂ ಆ ಆರೋಗ್ಯದ ಚಟುವಟಿಕೆ ಇರ್ಬೋದು, ಬರೀ ನಾವು ಕೇವಲ ಆರೋಗ್ಯ ಮಾತ್ರ ಅಲ್ಲ, ಇವತ್ತು ನ್ಯಾಯದಗುಂಟೆ ಗ್ರಾಮದಲ್ಲಿ ಮಾಡಿದ್ವಿ, ಈ ಹೋಬಳಿಯಲ್ಲಿ ಮಾಡಿದ್ವಿ, ಇನ್ನ ನಾಳೆ ಉಳಿದಂತ ಇನ್ನೂ ಮೂರು ಕಡೆ ಕೂಡ ಮಾಡುವಂತ ನಮ್ಗೆ ಪ್ಲಾನ್ ಇದೆ. ಆದ್ರೆ ಎಲೆಕ್ಷನ್ಸ್ ಬಂದಿರೋ ಕಾರಣಕ್ಕೆ ನಾವು ಈಗ ಸದ್ಯಕ್ಕೆ ಮಾಡಕ್ಕಾಗ್ತಿಲ್ಲ. ಎಲೆಕ್ಷನ್ ಮುಗಿದ ಮೇಲೆ ಇನ್ನೂ ಮೂರು ಹೋಬಳಿಗಳಲ್ಲಿ ಮಾಡ್ತೀವಿ. ಅದರ ನಂತರ ಅದರ ನಂತರ ಪ್ರತಿ ಹೋಬಳಿಯಲ್ಲಿ, ಪ್ರತಿ ಹಳ್ಳಿಗಳಲ್ಲೂ ಕೂಡ ಮಕ್ಕಳು ಓದುವ ಕಡೆ ಮಕ್ಕಳನ್ನ ಆಸಕ್ತಿ ಬರುವಾಗ ಮಾಡ್ಲಿಕ್ಕೆ ಪ್ರತಿ ಹಳ್ಳಿಯಲ್ಲೂ ಕೂಡ ಸಂಜೆಯ ಉಚಿತ ತರಗತಿಗಳನ್ನ ಮಾಡುವಂತ ನಮ್ಗೆ ಒಂದು ಐಡಿಯಾ ಇದೆ.
ನಟ ಚೇತನ್ ಗ್ರಾಮಸ್ಥರನ್ನುದ್ದೇಶಿಸಿ ಮಾತನಾಡಿದರು.
ಸಂದರ್ಭದಲ್ಲಿ ಪಾವಗಡಕ್ಕೆ ಬಂದಿದ್ದೆ. ಅವಾಗ ಹೌದು, ಅವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪೆಮ್ನಲ್ಲಿ ಗೊಲ್ರಹಟ್ಟಿ ಅನ್ನೋ ಒಂದು ಜಾಗದಲ್ಲಿ ಒಂದು ಈ ಭಾಗದ ಸಂಸದ ಎಂ ಪಿ ಅವರು ದಲಿತ ಕುಟುಂಬ ಹುಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಗೊಲ್ರಹಟ್ಟಿ ಒಳಗೆ ಬಿಡ್ಲಿಲ್ಲ.
ಅವಾಗ ನಾವೆಲ್ಲ ಬಂದು ನಮ್ಮ ಸ್ನೇಹಿತರು ಕೆಂಚ ನಾವೆಲ್ಲ ಸೇರಿ ಅಲ್ಲಿ ಅಲ್ಲಿರೋ ಗೊಲ್ಲರಹಟ್ಟಿನಲ್ಲಿರೋ ಯುವಕರಿಗೆ ಒಂದು ರೀತಿ ಅರಿವು ಮೂಡಿಸಿ ಅಲ್ಲಿ ಆ ಎಂ ಪಿನ ಒಳಗೆ ಬಿಡಿಸ್ತೀವಿ. ನೋಡಿ, ಅಸ್ಪೃಶ್ಯತೆ ಅನ್ನೋದು ಅದು ಬರೀ ಹಳೆ ಕಾಲದಷ್ಟೇ ಅಲ್ಲ, ಇಪ್ಪತ್ತೊಂದನೇ ಶತಮಾನದಲ್ಲೂ ಇದೆ. ಅದನ್ನು ಹೋಗಲಾಡಿಸೋದಷ್ಟೇ ಅಲ್ಲ, ಎಲ್ಲ ಥರ ಅಸಮಾನತೆ, ಬಡತನದ ಅಸಮಾನತೆ, ಲಿಂಗ ಅಸಮಾನತೆ, ಜಾತಿ ಅಸಮಾನತೆ, ಎಲ್ಲ ಅಸಮಾನತೆ ಹೋಗಲಾಡಿಸೋದು ನಮ್ಮ ಕರ್ತವ್ಯ ಆಗುತ್ತೆ.
ನಂತರ ಶಿಬಿರಾರ್ಥಿಗಳಿಗೆ ಉಚಿತ ಕನ್ನಡಕವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜೈ ಭೀಮ್ ಅಭಿವೃದ್ಧಿ ಸಂಸ್ಥೆಯ ಸದಸ್ಯರು, ಬಿಪಿಎಸ್ನ ಸದಸ್ಯರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಬಿಪಿಎಸ್ನ ತುಮಕೂರು ಜಿಲ್ಲಾಧ್ಯಕ್ಷರಾದ ಕೆಂಚರಾಯ ಸ್ವಾಗತಿಸಿದರು. latest news ವರದಿ.